ಈ ಕಲಿಯುಗದ ಅಗ್ನಿರಾಜನ ಮಾಯದೊಳಗೆ ಬೀಳಿಸಿಕೊಂಡು ಆ ಸೌಂದರ್ಯದ ಸಿಹಿ ಸುಖವನ್ನು ಅನುಭವಿಸುತ್ತಿರುವ ಸರದಾರ ಈ ಅಗ್ನಿರಾಜ. ಬೇಕಾದಾಗ ಸುಖವನ್ನು ಅನುಭವಿಸಿ ನಂತರ ಅವಳ ಯಮನ ಪಾದಕ್ಕೆ ದರ್ಪಣೆ ಮಾಡಿ ನಂತರ ಈ ಸಾಮ್ರಾಜ್ಯಕ್ಕೆ ನಾನೇ ಅಧಿಪತಿನಾಗದಿದ್ದರೆ ನನ್ನ ಹೆಸರು ಅಗ್ನಿರಾಜನೇ ಅಲ್ಲ. ಸೌಂದರ್ಯ, ಏ ಸೌಂದರ್ಯ.
ಓ ಬನ್ನಿ ಅಗ್ನಿರಾಜ್, ಇದೇನು ಇವಾಗ ಬಂದ್ರೇನು? ಒಂದು ಫೋನ್ ಕಾಲ್ ಕೂಡ ಮಾಡಿಲ್ವಲ್ಲ?
ಹಾಗೇನಿಲ್ಲ ಸೌಂದರ್ಯ, ಕೆಲಸದ ಮೇಲೆ ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೆ ಫೋನ್ ಕಾಲ್ ಮಾಡಲಿಲ್ಲ.
ಹೌದಾ? ಮತ್ತೇನು ವಿಷಯ?
ವಿಷಯ ಏನಿಲ್ಲ ಸೌಂದರ್ಯ, ಈ ನಿನ್ನ ಸಿಹಿಯಾದ ಸವಿ ನೆನಪು ನನ್ನ ನೆತ್ತಿಗೇರಿತು, ಅದಕ್ಕೆ ನಿನ್ನ ಹತ್ತಿರ ಬಂದೆ.
ನೋಡಿ,
ಬ್ರಹ್ಮ ನಿನಗೆ ಜಾಸ್ತಿನೇ ಕೊಟ್ಟಿದ್ದಾನಂತೆ ಕಾಣುತ್ತದೆ. ಸೌಂದರ್ಯ, ಈ ಸೌಂದರ್ಯಕ್ಕೆ ಸರಿ ಸಾಟಿ ಯಾರು ಇಲ್ಲ ಸೌಂದರ್ಯ. ಬಾ ತನಿಸು ಬಾಯಿ ನನ್ನ ಅಂತರಾಳವನ್ನು.
ನೋಡಿ, ಈ ದೇಹವೇ ನಿಮಗಾಗಿ ಸರ್ವಾರ್ಪಣೆ. ಅಷ್ಟೇ ಅಲ್ಲ, ನೋಡಿ, ನಿಮಗೆ ಯಾವಾಗ ಬೇಕೋ ಆವಾಗ ನನ್ನನ್ನು ಉಪಯೋಗಿಸ್ಕೊಳ್ಬಹುದು, ನಿಮ್ಮ ಇಷ್ಟ ಬಂದಂತೆ.
ನಿಜ ಸೌಂದರ್ಯ, ನಿಜ. ನೀ ಹೇಳುವ ಮಾತು ನಿಜ ಸೌಂದರ್ಯ. ಈ ನಿನ್ನ ಸೌಂದರ್ಯವನ್ನು ಸವಿದು ನಂತರ ವೇಷಾವಟಿನಲ್ಲಿ ನಿನ್ನ ಜೀವನ. ನಾನು ನಿನ್ನನ್ನು ಇಷ್ಟಪಟ್ಟಿದ್ದು ನಿನ್ನ ದೇಹವನ್ನಲ್ಲ, ಈ ನಿನ್ನ ಸಾಮ್ರಾಜ್ಯವನ್ನು.
ಅಗ್ನಿರಾಜ್, ಏನು ಯೋಚನೆ ಮಾಡ್ತಿರುವೆ ನೀನು?
ಏನಿಲ್ಲ ಸೌಂದರ್ಯ.
ಅಗ್ನಿರಾಜ್, ಒಂದು ಮಾತು ನೋಡಿ, ಆದಷ್ಟು ಬೇಗ ನಾವಿಬ್ಬರು ಮದುವೆ ಆಗ್ಬೇಕು. ಯಾಕೆಂದ್ರೆ ನಿಮ್ಮ ಪ್ರತಿರೂಪ ನನ್ನ ಹೊಟ್ಟೆಯಲ್ಲಿ ಬೀಳ್ತಾ ಇದೆ.
ಮದುವೆ? ನಿನ್ನ ಶೀಲವನ್ನು ಸವಿದು ವೇಷಾವಟ್ಟಿನಲ್ಲಿ ತೊಡಗಿಸುತ್ತಿರುವ ನಾನು ನಿನ್ನನ್ನು ಮದುವೆಯಾಗಬೇಕೇ? ಹಾ ಸೌಂದರ್ಯ, ಆದಷ್ಟು ಬೇಗ ಮದುವೆ ಆಗೋಣ.
ನೋಡಿ, ಆದಷ್ಟು ಬೇಗನೆ ಮದುವೆ ಆಗ್ಬೇಕು. ಯಾಕೆಂದ್ರೆ ನಿಮ್ಮ ಪ್ರತಿರೂಪ ನನ್ನ ಹೊಟ್ಟೆಯಲ್ಲಿ ಬೀಳ್ತಾ ಇದೆ. ಅದಕ್ಕೆ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಲೇಬೇಕು.
ಅಂದರೆ
ಅಂದ್ರೆ ನಾನೀಗ ಗರ್ಭಿಣಿ.
ನಿನ್ನ ಹೊಟ್ಟೆಯಲ್ಲಿ ನನ್ನ ಮಗು. ನಾನು ಮಾಡಿರುವುದು ಒಂದು, ಅದು ಆಗುವುದು ಇನ್ನೊಂದು. ಇದಕ್ಕೊಂದು ಉಪಾಯ ಮಾಡಲೇಬೇಕು.
ಅಗ್ನಿರಾಜ್, ಏನಾಯಿತು?
ಏನಿಲ್ಲ ಸೌಂದರ್ಯ, ಆದಷ್ಟು ಬೇಗ ನಿನ್ನನ್ನು ಮದುವೆ ಆಗುತ್ತೇನೆ. ಹಾ ಸೌಂದರ್ಯ, ನನಗೆ ಸ್ವಲ್ಪ ಕೆಲಸವಿದೆ, ನಾನಿನ್ನು ಬರುತ್ತೇನೆ. ಹೋಗುವ ಮುನ್ನ ನಿನ್ನ ತುಟಿಗಳಿಂದ ನನ್ನ ಕೆನ್ನೆಗೆ ಮುತ್ತಿಡಬಾರದೆ?
ಆಯ್ತು, ನೀವು ಹೇಳಿದಂತೆ ಹಾಗೆ ಆಗಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಸೌಂದರ್ಯ, ಏನಿದೆಲ್ಲ?
ಏನಿಲ್ಲ ರಾಜೇಶ್, ನಾನು ಅವರ ಕಿವಿಗೆ ಮುತ್ತು ಕೊಡ್ತಾ ಇದ್ದೆ ಅಷ್ಟೇ.
ತಾಳಿ ಕಟ್ಟಿರುವ ಗಂಡ ಬದುಕಿರುವಾಗಲೇ ಮತ್ತೊಬ್ಬನ ಜೊತೆ ನಿನ್ನ ಸರಸ ಸಲ್ಲಾಪವೇ? ನಿನಗೆ ನಾಚಿಕೆ ಆಗೋದಿಲ್ಲವೇ ನಿನ್ನ ಹೆಣ್ಣು ಜನ್ಮಕ್ಕೆ?
ನೋಡು ರಾಜೇಶ್, ಈ ಜಗತ್ತಿನಲ್ಲಿ ಯಾರು ಮಾಡದೇ ಇರುವುದನ್ನು ನಾನು ಮಾಡಿಲ್ಲ, ಎಲ್ಲರ ಮಾಡ್ದನೆ ನಾನು ಮಾಡಿದ್ದು.
ಸೌಂದರ್ಯ, ಏನಿದೆಲ್ಲ?
ಏನಿಲ್ಲ ಅಗ್ನಿ, ನೋಡು, ಇವನು ನನ್ನ ಗಂಡನಂತೆ, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾನೆ. ಇವನು ನನ್ನ ಗಂಡನಲ್ಲ, ನರ ಸತ್ತ ಗಂಡನಿವನು.
ಏ ಸೌಂದರ್ಯ, ಅವನ ಜೊತೆ ಏನು ಮಾತನಾಡುತ್ತಿರುವೆ? ನನ್ನ ಮುಂದೆ ಮಾತನಾಡು.
ಸೌಂದರ್ಯ, ನನಗೆ ಸ್ವಲ್ಪ ಕೆಲಸವಿದೆ, ನಾನಿನ್ನು ಬರುತ್ತೇನೆ. See you tomorrow.
ಗರತಿಯಾಗಿ ಬಾಳೋದು ಬಿಟ್ಟು ಕೈ ಏಳೆಯಾಗಿ ಮತ್ತೊಬ್ಬನಿಗೆ ಸೆರಗು ಹಾಸೋದಕ್ಕೆ ನಾಚಿಕೆ ಆಗೋದಿಲ್ಲವೇ ನಿನ್ನ ಹೆಣ್ಣು ಜನ್ಮಕ್ಕೆ?
ಏ ರಾಜೇಶ್, ಎಚ್ಚರದಿಂದ ಮಾತಾಡು. ಇನ್ನು ಮೇಲೆ ನಾನೇನು ಹೇಳ್ತೀನೋ ಅದನ್ನು ಕೇಳಿಕೊಂಡು ಮೂಲೆಯಲ್ಲಿ ಬಿದ್ದಿರ್ಬೇಕು. ನಿನ್ನ ಆಟ ಏನಾದ್ರೂ ನಡೆಸಿದ್ರೆ ನನ್ನ ಕೈ ನಾನ್ ತೋರಿಸ್ಬೇಕಾಗುತ್ತೆ.
ಸೌಂದರ್ಯ, ಏನಾಯಿತು ನಿನಗೆ? ನನ್ನನ್ನು ಮೆಚ್ಚಿ ಮದುವೆಯಾಗಿದ್ದು ಬರೀ ಕಪಟ ನಾಟಕವೇ?
ಎಸ್, ಕಪಟ ನಾಟಕ. ನಿನ್ನಂತ ಬಡ ಭಿಕಾರಿಯನ್ನು ನನ್ನಂತ ಶ್ರೀಮಂತ ಕುಮಾರಿ ಮದುವೆಯಾಗಿ ಸುಖವಾಗಿ ಇರ್ಬೇಕು ಅಂತ ತಿಳ್ಕೊಂತ್ಯಾ? ಇಲ್ಲ, ಸಾಧ್ಯವೇ ಇಲ್ಲ. ನೋಡು, ನಿನಗಾಗಿ ಅಡಿಗೆ ಮಾಡ್ತೀನಿ, ತಿಂದಿಲ್ಲ ಬಿದ್ದಿರುವಂತೆ ನಡೆ ಒಳಗಡೆ.
ಅಯ್ಯೋ ದೇವರೇ, ಈ ಹೆಣ್ಣಿನ ಸೌಂದರ್ಯಕ್ಕೆ ಮರಳಾಗಿ ನಾನು ಎಂತ ತಪ್ಪು ಮಾಡಿಬಿಟ್ಟೆ. ತಂದೆ ತಾಯಿ ಅಣ್ಣನನ್ನು ದೂರ ಮಾಡಿದಿನಲ್ಲ. ಇವಳಿಗೆ ಸರಿಯಾದ ಬುದ್ಧಿ ಕಲಿಸಿ ಸರಿಯಾದ ದಾರಿಗೆ ತರುತ್ತೇನೆ. ನನಗೆ ನಂಬಿಕೆ ಇದೆ, ಸೌಂದರ್ಯ ಬದಲಾಗುತ್ತಾಳೆ. ದೇವರೇ, ನೀನೇ ನನಗೆ ಆಸರೆ.
ಈ ಮೋಸ ವಂಚನೆ ಕಂಡು ತೊಡಗಿಸು ರೀತಿಯಲಿ ದ್ವೇಷವ ಸಾಧಿಸು ಒತ್ತಡಗಿಸುವ
<laughs>
ಬಾಬಾರು ಬಾರು ರಣಧೀರ, ಬಾಬಾರು ಪ್ರೀತಿಯ ಸರದಾರ, ಬಾಳೆನರದಲ್ಲೆಡಗುವ ಶೂರ.
महाभारत में शुरुआत में पंखों की जरूर होता है। रामायण शुरू होने के लिए उनका बिल का शस्त्र जरूरी है। किंतु ये देवेगौड़ का इतिहास प्रारंभ करने के लिए गरीब लोगों का शिकार होना पड़ता है। ಗುಂಡ ಪ್ರತಾಪ ಗಂಡ ಬೇರುಂಡ ಸಿಂಹನಾದೀಶ್ವರ ರಾಜಾದಿರಾಜ, ಈ ಶ್ರೀಮಂತ ದೇವೇಗೌಡರಿಗೆ ಶಿರಚ್ಛೇದನ ಮಾಡಲು ಬಂದಿರುವೆಯಾ ಬಡ ಬಿಕಾರಿ ಪರಿಶ? ಮುಗಿದ ಹೋದ ಅಧ್ಯಾಯವನ್ನು ಮತ್ತೆ ತಿರುವಿ ಹಾಕಿ, ಸೇಡಿನ ಜ್ವಾಲೆಯನ್ನು ಮತ್ತೆ ಮುಗಿಲೆತ್ತರಕ್ಕೇರಿಸಿ ನಿನ್ನ ಸಾವಿನ ಗುಂಡಿಯನ್ನು ನೀನೇ ತೋಡಿಕೊಂಡೆ. ಅದಲ್ಲದೆ ನಿನ್ನ ಆಸ್ತಿ ಪತ್ರವನ್ನು ಒಂದು ವಾರದಲ್ಲಿ ಮರಳಿ ಕೊಡಬೇಕೆಂತ ದಬ್ಬಾಳಿಕೆ ಹಾಕುವೆ ಆ ಮಗನೇ. ನೋ, ನೆವರ್, ಅದೆಂದಿಗೂ ಸಾಧ್ಯವಿಲ್ಲ. ಅದೇ ಒಂದು ವಾರದಲ್ಲಿ ಉರುಳಿ ಹೋಗುವುದು ನಿನ್ನ ಬಂಡ ದೇಹ.
ಸಾವುಕಾರ, ಆ ಪರಶುರಾಮ, ಸಾವುಕಾರ, ಆ ಪರಶುರಾಮ ಒಳ್ಳೆಯವ್ರಿಗೆ ಒಳ್ಳೆಯವ್ರಿ, ಕೆಟ್ಟವ್ರಿಗೆ ಮಾತ್ರ ಕೆಟ್ಟವ್ರಿ. ಸುಮ್ಮ ಅವ್ರದ ಆಸ್ತಿ ಪತ್ರ ಕೊಟ್ಟು ಬರ್ರಿ, ಇಲ್ಲ ಅಂದ್ರೆ ನಿಮ್ಮನ್ನ ಸವಾರ ಮಾಡಿಬಿಡ್ತಾನ್ರಿ ಅವ.
ಏ ಬಟ್ಟಯ್ಯ, ನಾನು ಕೈಲಾಗದವನು ಅಂದುಕೊಂಡ್ರೆ ಆ ಮಗನೇ? ನನ್ನ ಪಾವರ್ ಎಷ್ಟಿದೆ ಅಂತ ಈ ಜಿಲ್ಲೆಗೆ ಚೆನ್ನಾಗಿ ಗೊತ್ತು. ಆ ಭಿಕಾರಿ ನನ್ನ ಮಗ ನನ್ನನ್ನು ಕಡೆದು ಹುಲಿ ಸಿಂಹಗಳಿಗೆ ಹಾಕುತ್ತಾನ? ಆ ಕೆಲಸ ಮಾಡುವ ಮುನ್ನನೇ ಆ ಬಡ ಭಿಕಾರಿ ಮಗನನ್ನು ದಿಕ್ಕಿ ಇಲ್ಲದ ದಾರಿಗೆ ಅನಾಥ ಶವವಾಗಿ ಮಾಡಿಬಿಡುತ್ತಾನೆ ಏ ಬಹದ್ದೂರ್ ಹುಲಿ.
ಅಲ್ರಿ ಅಲ್ರಿ, ಇಂಥ ದೊಡ್ಡ ದೊಡ್ಡ ಮಾತಿಗೆ ಏನು ಕಡಿಮೆ ಇಲ್ರಿ ಮಂಗ್ಯಾನ ಮಗ. ಅಲ್ರಿ, ಆ ಪರಶುರಾಮ ಕೈಯಾಗ ಕೊಡ್ಲಿ ಹಿಡ್ಕೊಂಬಂದ್ರ ಅಲ್ಲೇ ಪ್ಯಾಂಟ್ನೇ ಹುಚ್ಚಿ ಹೋಗ್ಕೋತಾನ್ರಿ. ಅಂತವ್ರ ಇಂಥ ದೊಡ್ಡ ದೊಡ್ಡ ಮಾತು ಹೇಳ್ತಾನ್ರಿ ಮಂಗ್ಯಾನ ಮಗ.
ಲೇ ಬಾಟಂಗಿ, ಏನದು ಗುಸುಗುಸು ಮಾತನಾಡುತ್ತಿರುವ ಮಗನೇ?
ಏನಿಲ್ರಿ ಸಾವ್ಕಾರ, ನಿಮ್ ಪ್ಲಾನ್ ಬಾರಿ ಬಾರಿ ಸೂಪರ್ ಅಂದೆ. ಅಲ್ರಿ, ಅವನ ಆದಷ್ಟು ಬೇಗ ಮುಗಿಸ್ಬಿಡ್ರಿ, ಇಲ್ಲ ಅಂದ್ರ ನಮ್ಗ ತೊಂದ್ರೆ ಆಗತ್ರಿ ಸಾವ್ಕಾರ.
ಹೌದು ಭಟ್ಟಂಗಿ, ಅವನಿಗೊಂದು ಗತಿ ಕಾಣಿಸಲೇಬೇಕು.
ಸಾವ್ಕಾರ, ನಿಮ್ಗೊಂದು ವಿಷಯ ಗೊತ್ತೇನ್ರಿ?
ಏನದು ವಿಷಯ?
ಅಲ್ರಿ ಸಾವ್ಕಾರ, ನಿಮ್ ಕಡುವೇರಿ ರಾಮಣ್ಣ ಅನ್ರಿ, ಅವ್ರ ತಮ್ಮ ರಾಜೇಶನ ಮಗ ರಾಜೇಶ್ ಅದಾನಲ್ರಿ, ರಾಮಣ್ಣ ಮಗ ರೀ ರಾಜೇಶ. ಅವ ಒಬ್ಬ ಶ್ರೀಮಂತ ಹುಡುಗಿನ ಪ್ರೀತಿ ಮಾಡ್ಯಾನಂತ್ರಿ, ಮತ್ ಮನ್ಯಾಗ ತಂದ್ ಇಟ್ಕೊಂಡಾನಂತ್ರಿ, ಮತ್ ಆಕಿ ಕೂಡ ಜಗಳ ಮಾಡಿ ಮದುವೆನೂ ಹಾಕನಂತ ಅಂದಾನಂತ್ರಿ.
ಭಟ್ಟಂಗಿ, ನಿನ್ನ ಮಾತು ಸತ್ಯವೇನು?
ಸತ್ಯ ಐತ್ರಿ ಸಾವ್ಕಾರ, ಸತ್ಯ ಐತೆ. ಸತ್ಯ ಹರಿಶ್ಚಂದ್ರ ಒನ್ ಸತ್ಯ ಹೇಳಕ್ ಒನ್ ನಂಬರ್ ಆದ್ರೆ ನಾ ಎರಡನೇದವ್ರಿ. ಅಂತವ್ರಾಗ ವರ್ಷಕ್ಕೆ ಒಂದ ಸುಳ್ಳು ಹೇಳ್ತಾನ್ರಿ ಮತ್ತ.
ನನ್ನ ಕಡು ವೈರಿಯ ಸರ್ವನಾಶಕ್ಕೆ ಮೊದಲನೇ ಅಧ್ಯಾಯ ಆ ಇನ್ಸ್ಪೆಕ್ಟರ್ ರಾಜೇಶ್. ಈಗ ಎರಡನೇ ಅಧ್ಯಾಯ ಆ ಚಂದ್ರಕಾಂತ. ಈಗ ಮೂರನೇ ಅಧ್ಯಾಯ ಆ ಬಡ ಭಿಕಾರಿ ಪರಶುರಾಮಂದರೆ ಆಗಬೇಕು. ಹಾವಿಗೆ ಗಾಯವಾದರೆ ಗಾಯ ವಾಸಿ ಆಗುವುದರೊಳಗೆ ತನ್ನ ಸೇಡನ್ನು ತೀರಿಸಿಕೊಳ್ಳುತ್ತದೆ. ಆದರೆ ಈ ದೇವೇಗೌಡ ಹಾಗಲ್ಲ, ಒಂದೇ ಒಂದು ಕ್ಷಣದಲ್ಲಿ ತನ್ನ ಸೇಡನ್ನು ತೀರಿಸಿಕೊಳ್ಳುವ ಚತುರ ಛಲ ದಂಕಮಲ್ಲ ಈ ದೇವೇಗೌಡ. ಭಟ್ಟಂಗಿ, ಒಂದು ವೇಳೆ ಏನಾದರೂ ಆ ಪರಶುರಾಮ ಹಣ ತಂದು ಕೊಡದಿದ್ದರೆ ಆ ಶ್ರೀರಾಮನ ಎದುರಿಗೆ ಅವನ ಹೆಂಡತಿಯನ್ನು ಶೀಲವನ್ನು ಸವಿಯುತ್ತಿದ್ದೆ. ಆದರೆ ಜಸ್ಟ್ ಮಿಸ್ ಆಯ್ತು.
ಸಾವ್ಕಾರ, ಆ ಪರಶುರಾಮ ಮೊದಲ ಬೆಂಕಿ ಕ್ಯಾಂಡ್ ಇದ್ದಂಗ್ರಿ. ಅಂತದ್ರಾಗ ನೀವು ಅವನು ಕಡಿತನಂತ ಹೇಳ್ತೀರಿ. ಅಲ್ರಿ ಸಾವ್ಕಾರ, ಆ ಪರಶುರಾಮ ಮೊದಲ ಬೆಂಕಿ ಕ್ಯಾಂಡ್ ಇದ್ದಂಗ.
ಅಂತವ್ರ ನೀವು ಸೀತೋನ್ ಮ್ಯಾಗ ಕೈ ಹಾಕಿರ ಅಂದ ಮ್ಯಾಲ ನಿಮ್ಮನ್ನ ಕೈ ಕಡ್ದ ಬಿಡ್ತಾನ್ರಿ ಅವ.
ಗೌಡ್ರಿ,
ಗೌರಿ, ಯಾಕೆ ಅಗ್ನಿರಾಜ್, ಯಾಕೆ ಅವಸರದಿಂದ ಬಂದಿಲ್ಲ? ಯಾಕೆ, ಏನಾಯ್ತು?
ಘಾತವಾಯ್ತು ಗೌಡ್ರಿ, ಘಾತವಾಯ್ತು.
ಅಗ್ನಿರಾಜ, ಏನಾಯ್ತು ಸ್ವಲ್ಪ ಬಿಡಿಸಿ ಹೇಳು.
ಗೌಡ್ರಿ, ನಾನು 50 ಲಕ್ಷ ಕೋಟಾ ನೋಟನ್ನು ಸಾಗಿಸುತ್ತಿರೋ ಹೊರ ರಾಜ್ಯಕ್ಕೆ ಸಾಗಾಣಿಕೆ ಮಾಡುವಾಗ ಪೊಲೀಸರು ನಮ್ಮ ಮೇಲೆ ಕಣ್ಣು ಬಿತ್ತು. ನಾನು ಗಾಬರಿಯಿಂದ ಸೂಟ್ಕೇಸ್ ತೆಗೆದುಕೊಂಡು ಓಡುತ್ತಾ ಬಂದೆ. ಅದಕ್ಕೆ ನೀವೇ ಏನಾದರೂ ಮಾಡಿ ಉಪಾಯ ಹುಡುಕಿ.
ಅಗ್ನಿರಾಜ, ಇಂಥ ವಿಷಯದಲ್ಲಿ ಬಹಳ ಕೇರ್ಫುಲ್ ಆಗಿ ಕೆಲಸ ಮಾಡಬೇಕಂತ ಗೊತ್ತಿಲ್ಲವೇ ನಿನಗೆ? ಛೇ, ಎಂತ ಕೆಲಸ ಮಾಡಿಬಿಟ್ಟೆ. ಹಾ, ಈಗ ಬರುವ ಪೊಲೀಸರ ಕೈಗೆ ಇವನನ್ನು ಒಪ್ಪಿಸಿದರಾಯ್ತು. ಆಗ ನನಗೆ ಯಾವ ತೊಂದರೆಯೂ ಆಗುವುದಿಲ್ಲ.
ನಮಸ್ಕಾರ ಶ್ರೀಮಂತ ಗೌಡರಿಗೆ.
Welcome Agniraj. ಏನು ಪೊಲೀಸರ ಆಗಮನ, ನಮ್ಮ ಅರಮನೆ ಕಡೆಗೆ ಆಗಮನ?
ಒಬ್ಬ ಕಳ್ಳ ಕೈಯಲ್ಲಿ ಒಂದು ಸುಟ್ಕೇಸ್ ಹಿಡಿದುಕೊಂಡು ಇತ್ತ ಕಡೆನೇ ಓಡುತ್ತಾ ಬಂದ. ಅದಕ್ಕೆ ನೀವೇನಾದ್ರೂ ನೋಡಿದಿರಾ ಶ್ರೀಮಂತರೇ?
ಏನು, ಕಳ್ಳ ತಪ್ಪಿಸಿಕೊಂಡು ಬಂದನೆ? ಹೌದು, ಆದರೆ ಅವನೇಕೆ ಹಿಂಬಾಲಿಸುತ್ತೀರಾ?
ಅವನು ದೇಶದ್ರೋಹಿ ಕೆಲಸ ಮಾಡುತ್ತಿದ್ದಾನೆ. ಕೋಟಾ ನೋಟುಗಳನ್ನು ಬೇರೆ ಬೇರೆ ಜಿಲ್ಲೆಗಳಿಗೆ ಸಾಗಾಣಿಕೆ ಮಾಡುತ್ತಿದ್ದಾನೆ. ಅವನ ಕೈಯಲ್ಲಿ ಒಂದು ಸೂಟ್ಕೇಸ್ ಇತ್ತು.
ಇನ್ಸ್ಪೆಕ್ಟರ್, ನೀವು ಹೇಳುವುದು ಸರಿಯಾಗಿದೆ. ಆ ವ್ಯಕ್ತಿ ಇಲ್ಲೇ ನಿಂತಿದ್ದಾನೆ ನೋಡಿ. ಇಂಥ ದೇಶದ್ರೋಹಿಗಳು ಜೈಲಿನಲ್ಲಿ ಇರಬೇಕು ಹೊರತು ಹೊರಗಡೆ ಅಲ್ಲ.
ಎಸ್ ಗೌಡ್ರಿ, ಇವನೇ ಅವನು.
ಗೌಡ್ರಿ, ಏನ್ ಹೇಳುತ್ತೀರಿ ನೀವು? ಏನು ಮಾಡುತ್ತೀರಿ ನೀವು? ನನ್ನನ್ನು ಜೈಲಿಗೆ ಕಳಿಸುತ್ತೀರಾ?
ಲೇ, ಯಾರು ನೀನು? ನನಗೂ ನಿನಗೂ ಏನು ಸಂಬಂಧ?
ಲೇ ದೇವೇಗೌಡ, ಮಾಡುವುದೆಲ್ಲ ನೀನೇ ಮಾಡಿ ಈಗ ನಾನು ಯಾರಂತ ಕೇಳುತ್ತೀಯಾ? ಇನ್ಸ್ಪೆಕ್ಟರ್, ನಾನು ನಿಜವನ್ನೇ ಹೇಳುತ್ತೇನೆ. ಇಷ್ಟಕ್ಕೆಲ್ಲ ಪೂರ್ಣ ಸಹಕಾರ ಈ ದೇವೇಗೌಡಂದು.
ಗೌಡ್ರೆ, ಏನಿದೆಲ್ಲ? ಇವನು ನಿಮಗೆ ಮೊದಲೇ ಪರಿಚಯವೇ?
ಪರಿಚಯ?
ನಾನು ಇವನನ್ನು ಈಗ ತಾನೇ ನೋಡ್ತಾ ಇದ್ದೇನೆ. ತಾನು ತಪ್ಪಿಸಿಕೊಳ್ಳುವುದಕ್ಕೆ ನನ್ನ ಹೆಸರು ಹೇಳ್ತಾ ಇದ್ದಾನೆ. ಒದ್ದು ಎಳೆದುಕೊಂಡು ಹೋಗಿ ಇವನನ್ನು.
ಏ ಗೌಡ! ಕೋಟಾನೋಟಿನ ಮಾಲೀಕ ನೀನು, ಈಗ ನನಗೆ ತಿರುಗು ಬಿದ್ದೀಯಾ ಕುನ್ನೆ? ಲೇ ದೇವೇಗೌಡ, ನಿನ್ನನ್ನು ಸುಮ್ಮನೆ ಬಿಡಲಾರೆ. ಈ ಸೇಡಿನ ಜ್ವಾಲೆಗಳು ನನ್ನ ಮೈಯಲ್ಲಿ ಉರುತ್ತಿದೆ.
ಲೇ ಮಗನೇ, ಇನ್ನೇನು ಬೊಗಳಬೇಡ. ನನಗೇನು ಕಡಿಮೆ ಇದೆ ಕೋಟ ನೋಟಿನ ವ್ಯವಹಾರ ಮಾಡುವುದಕ್ಕೆ? ಇನ್ಸ್ಪೆಕ್ಟರ್, ನೀವು ನಾನು ಒದ್ದು ಎಳೆದುಕೊಂಡು ಹೋಗಿ.
PC, arrest him.
Inspector, ನಾನು ನಿಜ ಹೇಳ್ತಾ ಇದ್ದೀನಿ. ಇನ್ಸ್ಪೆಕ್ಟರ್, ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ, ನನ್ನನ್ನು ನಂಬಿ.